মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನಲವತ್ತೊಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮಿ ವಿವೇಕಾನಂದರನ್ನು ಹುಡುಕ್ತಾ ಹೊರಟಂಥ ಅಖಂಡಾನಂದರು ಪಟ್ಟಂತಹ ಪ್ರಯಾಸವನ್ನು ಗಮನಿಸಿದ್ವಿ. ಡಕಾಯಿತರು ಎದುರಾದಾಗ ಕೊನೆಗೆ ಅವರನ್ನು ಹೇಗೆ ಎದುರಿಸಿದ್ರು, ಹಾಗೂ ಹೀಗೂ ಮಾಡಿ ಆಶಾಪುರಿಗೆ ಸ್ವಾಮೀಜಿ ಹೋಗಿದ್ದಾರೆ ಅಂತ ಗೊತ್ತಾದ್ಗಿ ಅಲ್ಲಿಗೆ ಹುಡುಕೊಂಡು ಬಂದಾಗ ಗೊತ್ತಾಯಿತು ಅಖಂಡಾನಂದರಿಗಾಗಿರುವಂಥದ್ದು ಮತ್ತೆ ನಿರಾಸೆ ಅಂತ. ಈಗಾಗಲೇ ಸ್ವಾಮೀಜಿ ಆಶಾಪುರಿಯನ್ನು ಬಿಟ್ಟು ಮುಂದಕ್ಕೆ ಸಾಗ್ಬಿಟ್ಟಿದ್ದಾರೆ. ಅಖಂಡಾನಂದರಿಗೆ ಈಗ ಮತ್ತೆ ನಿರಾಸೆ ಆಯಿತು ಅನ್ನೋದನ್ನು ಈಗ ಅದರ ಮುಂದುವರೆದ ಭಾಗ. ಆದರೆ ಆಶಾಪುರಿಗೆ ಬಂದಂತಹ ಅಖಂಡಾನಂದರಿಗೆ ಎದುರಾದದ್ದು ನಿರಾಸೆ. ಸ್ವಾಮೀಜಿ ಈಗಾಗಲೇ ಆಶಾಪುರಿಯನ್ನು ಬಿಟ್ಟು ಮಾಂಡವಿ ಅನ್ನೋ ಜಾಗಕ್ಕೆ ತೆರಳಿಬಿಟ್ಟಿದ್ದಾರೆ. ಆದ್ರೇನು ಅಖಂಡಾನಂದರು ಬಿಡಬೇಕಲ್ಲ, ಹೊರಟೇ ಬಿಟ್ರು. ದಾರಿ ಉದ್ದಕ್ಕೂ ಹಳ್ಳಿಗಳ ಜನ ಅವರಿಗೆ ಮುಂದಿನ ಹಳ್ಳಿಯವರೆಗೂ ಹೋಗೋದಕ್ಕೆ ಕುದುರೆಯನ್ನ ಒಬ್ಬ ಅಂಗರಕ್ಷನನ್ನ ಒದಗಿಸಿ ಕೊಡ್ತಿದ್ರು. ಹೀಗೆ ಒಂದು ಹಳ್ಳಿಗೆ ಬಂದಾಗ ಅಲ್ಲಿನ ಜಮೀನ್ದಾರ ಹೇಳ್ತಾನೆ ಸ್ವ ಅಖಂಡಾನಂದರಿಗೆ, ಸ್ವಾಮೀಜಿ ರಾತ್ರಿ ಹೊತ್ತು ಬಹಳ ತಂಪಾಗಿರುತ್ತೆ, ಪ್ರಯಾಣ ತುಂಬ ಸುಖಕರವಾಗಿರುತ್ತೆ ಅಂತ ಹೇಳಿ ರಾತ್ರಿಯಲ್ಲೇ ಅವರನ್ನು ಕಳುಹಿಸ್ಕೊಟ್ಬಿಟ್ಟ. ಕುದುರೆಯನ್ನ ಏರಿ ಈಗ ಅಖಂಡಾನಂದರು ಸಿಪಾಯಿಗಳ ಜೊತೆಗೆ ಹೊರಟಿದ್ದಾರೆ. ಮಧ್ಯರಾತ್ರಿ ಆಗಿದ್ದಿರ್ಬೋದು. ಇದ್ದಕ್ಕಿದ್ದ ಹಾಗೆ ಸಿಪಾಯಿ ನಿಂತುಬಿಟ್ಟ. ಏನು ಅಂತ ಕೇಳ್ತಾನೆ. ಏನಂತ ಕೇಳಿದ್ರು ಅಖಂಡಾನಂದರು. ಆಗ ಅವನು ಹೇಳ್ತಾನೆ, ಏನಿಲ್ಲ ಏನಿಲ್ಲ, ಆ ಮರದ ಹಿಂದೆ ಯಾರೋ ಒಬ್ಬ ದುಷ್ಟ ನಿಂತಿರೋ ಹಾಗನ್ನಿಸ್ತಾ ಇದೆಯಲ್ಲ ಸ್ವಾಮೀಜಿ ಅಂದ. ಈಗ ಸ್ವಾಮೀಜಿಗೆ ಸ್ವಲ್ಪ ಭಯ ಆಯಿತು. ಸಿಪಾಯಿ ಮತ್ತೆ ಧೈರ್ಯ ಹೇಳ್ದ, ಹೆದರಬೇಡಿ ಮಹಾರಾಜ್, ನಾನು ಅವನ ಗುಂಪಿಗೆ ಸೇರಿರೋನು, ನಾನಿರೋವರೆಗೆ ನಿಮ್ಗೆ ಯಾವುದೇ ಭಯ ಇಲ್ಲ ಅಂದ. ಈಗ ಅಖಂಡಾನಂದರಿಗೆ ಎದೆ ಧಸಕ್ಕಂತು. ತಮ್ಮನ್ನು ರಕ್ಷಿಸೋದಕ್ಕೆ ಬಂದಿರೋದು ಮತ್ತಾರೂ ಅಲ್ಲ, ಒಬ್ಬ ಡಕಾಯಿತ ಅಂತಾನೆ. ಭಗವನ್ ನಾಮವನ್ನು ಉಚ್ಚರಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆಗ ಸಿಪಾಯಿ ಹೇಳ್ತಾನೆ, ಏನ್ ಮಾಡೋದು ಮಹಾರಾಜ್, ನನಗೆ ಜಮೀನ್ದಾರ ಕೊಡುವಂಥ ಸಂಬಳ ನನಗೇನೂ ಸಾಕಾಗಲ್ಲ, ಹಾಗಾಗಿ ಬಿಡುವು ಸಿಕ್ಕಾಗೆಲ್ಲ ಈ ಡಕಾಯಿತನ ಕೆಲಸ ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೊಳ್ತೀನಿ ಅಂದ. ಬೆಳಗಿನ ಹೊತ್ತಿಗೆ ಅಖಂಡಾನಂದರು ತಮ್ಮ ಸಂಗಡಿಗನ ಜೊತೆಗೆ ಬಂದು ಒಂದು ಹಳ್ಳಿಯನ್ನು ತಲುಪಿದ್ರು. ಧರ್ಮಶಾಲೆಯಲ್ಲಿ ಬಂದು ಉಳ್ಕೊಂಡ್ರು. ಆಗ ಆ ಸಂಗಡಿಗ ಬೇಸರ ಮಾಡ್ಕೊಂಡು ಹೇಳ್ದ, ನೋಡಿ, ಈ ಸಾಧುಗಳ ಸಹವಾಸ ಸ್ವಲ್ಪ ಕೂಡ ಒಳ್ಳೇದಲ್ಲ. ಈಗ ನನ್ನ ಕುದುರೆಗೆ ಕುದುರೆಗೆ ಹಾಕೋದಕ್ಕೆ ಹುಲ್ಲಿಲ್ಲ, ಆ ಪಕ್ಕದ ಮನೆಯಲ್ಲಿ ಸಾಕಷ್ಟು ಮೇವು ತುಂಬಿದೆ. ನೀವು ಜೊತೆಯಲ್ಲಿದ್ದಿದ್ರೆ ಆ ಗೋಡೆ ಹಾರಿ ಹುಲ್ಲು ತರ್ತಿದ್ದೆ, ಏನು ಮಾಡೋದು ಅಂದ. ಅಂತೂ ಈ ಮಹಾರಾಯನ ರಕ್ಷಣೆಯಲ್ಲಿ ಅಖಂಡಾನಂದರು ಮಾಂಡವಿ ಅನ್ನುವಂಥ ಜಾಗವನ್ನು ಬಂದು ಮುಟ್ಟಿದ್ರು. ಇಲ್ಲಿಂದ ಸ್ವಾಮೀಜಿ ಇನ್ನೆಲ್ಲಿಗೆ ಹೋದ್ರೋ ಅಂತ ವಿಚಾರಿಸಿದಾಗ ತಿಳಿದು ಬಂತು, ಸ್ವಾಮೀಜಿ ಇನ್ನೂ ಮಾಂಡ್ವಿಯಲ್ಲೇ ಇದ್ದಾರೆ ಅಂತ. ಹೌದು ಹೌದು, ಸ್ವಾಮೀಜಿ ಮಾಂಡ್ವಿಯಲ್ಲೇ ಇದ್ದಾರೆ. ಅಖಂಡಾನಂದರಿಗೆ ತಮ್ಮ ಬೆನ್ನನ್ನು ತಮ್ಮ ಬೆನ್ನನ್ನು ತಾವೇ ತಟ್ಕೊಂಡು ಖುಷಿ ಪಡುವಷ್ಟು ಖುಷಿಯಾಯಿತು. ಸ್ವಾಮೀಜಿ ಒಬ್ಬ ಭಟಿಯಾನ ಮನೆಯಲ್ಲಿದ್ದರು. ಅಖಂಡಾನಂದರು ಒಂದೇ ಒಂದು ನಿಮಿಷನೂ ಕೂಡ ತಡ ಮಾಡ್ದಲೆ ಅಲ್ಲಿಗೆ ಓಡಿ ಬಂದರು. ಅಲ್ಲಿ ಸ್ವಾಮೀಜಿ ದರ್ಶನ ಮಾಡಿದಾಗ ಅಖಂಡಾನಂದರಿಗೆ ಆದಂತಹ ಆನಂದಕ್ಕೆ ಪಾರವೇ ಇಲ್ಲ. ಅಲ್ದಲೆ ಅವರು ಸ್ವಾಮೀಜಿಯ ಶರೀರ ಲಕ್ಷಣದಲ್ಲಿ ಒಂದು ಅದ್ಭುತವಾದಂತಹ ಪರಿವರ್ತನೆಯನ್ನು ಗಮನಿಸ್ತಾ ಇದ್ದಾರೆ. ಹಲವಾರು ಕಾಯಿಲೆಗಳಿಂದ ಜರ್ಜರಿತವಾಗಿದ್ದಂತಹ ಸ್ವಾಮೀಜಿ ಶರೀರ ಈಗ ಅತ್ಯಂತ ಆರೋಗ್ಯಪೂರ್ಣವಾಗಿ ಕಂಡು ಬರ್ತಾ ಇದೆ. ಅದರ ಮಾರ್ಗದಲ್ಲೊಂದು ಅಪೂರ್ವ ಕಾಂತಿ, ಅವರ ಮುಖದಲ್ಲೂ ಒಂದು ಅಪೂರ್ವವಾದಂತಹ ಕಾಂತಿ ಮಿನುಗ್ತಾ ಇದೆ. ಸ್ವಾಮೀಜಿಯ ಸೌಂದರ್ಯದಿಂದ ಇಡೀ ಕೋಣೆಯೇ ಬೆಳಗ್ತಾ ಇರೋ ಹಾಗೆ ಅಖಂಡಾನಂದರಿಗೆ ಭಾಸ ಆಯಿತು. ಅಖಂಡಾನಂದರನ್ನ ಬಹುಕಾಲದ ನಂತರ ಅನಿರೀಕ್ಷಿತವಾಗಿ ಕಂಡಂಥ ಸ್ವಾಮೀಜಿ ಅವ್ರಿಗಾಗಿರುವಂತಹ ಖುಷಿ ಕೂಡ ಅಷ್ಟಿಷ್ಟಲ್ಲ. ಓ ಗ್ಯಾಂಜಸ್, ಅಖಂಡಾನಂದರನ್ನ ಸ್ವಾಮೀಜಿ ಕರೀತಾ ಇದ್ದದ್ದು ಗ್ಯಾಂಜಸ್ ಅಂತ. ಓ ಗ್ಯಾಂಜಸ್, ಇಲ್ಲಿಗೆ ಹೇಗೆ ಬಂದೆ ಅಂತ ಉದ್ಗರಿಸಿದ್ರು ವಿವೇಕಾನಂದರು. ಆಗ ಅಖಂಡಾನಂದರು ಅವರನ್ನು ಹಿಡಿಯೋದಕ್ಕೆ ತಾವು ಕೈಗೊಂಡಂತಹ ಪತ್ತೇದಾರಿ ಕಾರ್ಯವನ್ನ ವಿವರಿಸಿ ವಿವರಿಸಿ ಹೇಳಿದ್ರು. ಡಕಾಯಿತರೊಂದಿಗಿನ ಅನುಭವಗಳನ್ನು ಕೇಳಿದಾಗ ಸ್ವಾಮೀಜಿಗೆ ಒಂದು ಕಡೆ ನಗು, ಒಂದು ಕಡೆ ಆಶ್ಚರ್ಯ, ಗಾಬರಿ, ಆ ಎಲ್ಲವೂ ಒಟ್ಟಿಗೆ ಆಗ್ಬಿಡ್ತು. ನಂತರ ಸ್ವಾಮೀಜಿ ತಮ್ಮ ಮೆಚ್ಚಿನ ಗುರುಬಾಯಿಯೊಂದಿಗೆ ಹರಟೆ ಹೊಡಿತಾ ನಕ್ಕು ನಲಿತ ಅವ್ರ ಜೊತೆ ಹಲವಾರು ಗಂಟೆಗಳ ಕಾಲ ಕಳೆದ್ರು. ಹೀಗೆ ಕೆಲವು ದಿನಗಳ ಮೇಲೆ ಯಾಕೋ ಚಡಪಡಿಸ್ತಾ ಇರೋ ಹಾಗೆ ಅಖಂಡಾನಂದರಿಗೆ ಭಾಸ ಆಯಿತು. ತಮ್ಮ ಗುರುಬಾಯಿ ಅಷ್ಟೇ ಅಲ್ಲ, ಕಷ್ಟಪಟ್ಟು ತಮ್ಮನ್ನು ಹುಡುಕಿದ ಅಂತಂದಮೇಲೆ ಇನ್ನು ಅವನು ತಮ್ಮನ್ನು ಒಂಟಿಯಾಗಿರೋದಕ್ಕೆ ಬಿಡ್ತಾನೇನೋ, ಬಿಡೋದೇ ಇಲ್ಲ ಅನ್ನೋ ಶಂಕೆ ಕೂಡ ಸ್ವಾಮೀಜಿಗೆ ಬಂತು. ಕಡೆಗೆ ಒಂದು ದಿನ ಬಾಯಿ ಬಿಟ್ಟು ಹೇಳೇ ಬಿಡ್ತಾರೆ, ನೋಡು ಗಂಗಾಧರ, ನಾನು ಸಾಧಿಸಬೇಕಾಗಿರುವಂತಹ ಮಹಾ ಕಾರ್ಯ ಒಂದಿದೆ. ನೀವು ಯಾರಾದರೂ ನನ್ನ ಜೊತೆಯಲ್ಲಿದ್ದರೆ ಅದನ್ನು ಸಾಧನೆ ಮಾಡೋದಕ್ಕೆ ನನ್ನಿಂದ ಸಾಧ್ಯವೇ ಆಗೋದಿಲ್ಲಪ್ಪ. ಆದರೆ ಈ ಮಾತು ತಮ್ಮನ್ನು ಉದ್ದೇಶಿಸಿ ಹೇಳಿದ್ದಲ್ಲ ಅನ್ನೋ ಹಾಗಿದ್ದರು ಅಖಂಡಾನಂದರು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.